ಒಡ್ಲಿವಾಡ ಬಸವ್ರ ಮನೆಗೆ ಬರ್ತಾ ಇದ್ದೆ. ಅವಾಗ ಅವ್ನು ಹೇಳ್ತಾ ಇದ್ದ, ಸತ್ತಿಗೆರೆ ಇಲ್ಲಿ ಒಂದು ಇದೆ ಸತ್ತಿಗೆರೆ ಅಂತ ಅವಾಗ ಹೇಳ್ತಾ ಇದ್ದ ಅವನು ಇಪ್ಪತ್ತು ವರ್ಷ ಹಿಂದೆ. ಆವಾಗಿಂದಲೂ ಅದು ಮಾಡ್ಲಿಕ್ಕೆ ನಾವೆಲ್ಲ ಸಾಕಷ್ಟು ಪ್ರಯತ್ನ ಮಾಡಿದ್ವಿ, ಸಾಕಷ್ಟು ಸಭೆಗಳಾದ್ವಿ, ಇಂಜಿನಿಯರ್ ಕೂಡ ಇಲ್ಲಿ ಬಂದವರು ಕೂಡ. ಹಿಂದಿನ ನಮ್ಮ ಸರ್ಕಾರದಲ್ಲಿ ಇದು ಮೊದಲಾಗಬೇಕಾಯ್ತು, ಇದ್ರ ಹಿಂದ್ಗಡೆ ಇದೆಲ್ಲ ಮೊದಲಾಗಿತ್ತು. ನಮಗೂ ಕೂಡ ಆತಂಕ ಇತ್ತು ಅದು. ಈ ಕಡೆ ರಾಮದುರ್ಗದಲ್ಲಿ ದೊಡ್ಡ ನೀರಾವರಿ ಯೋಜನೆ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ರಾಮೇಶ್ವರ ಏತ ನೀರಾವರಿ ಭಾಗದ ಕೊಪ್ಪ, ಆ ಕಡೆ ಕೌಜಲಗಿ ಭಾಗದಲ್ಲಿ ಕೂಡ ಆಯಿತು. ಆಮೇಲೆ ಬಳ್ಳಾರಿ ನಾಲ ಯೋಜನೆ ಕೂಡ ನಿಮ್ಮ ಯರಗಟ್ಟಿ ಮೇಲ್ಭಾಗದಲ್ಲಿ ಬರುವಂತ ಯೋಜನೆ ಸುಮಾರು ಆಯ್ತು. ಕೊನೆಗೆ ಬಹಳ ನಾವೇ ನಿರೀಕ್ಷೆ ಇಟ್ಟಿದ್ವಿ ಈ ಭಾಗದ ರೈತರಿಗೆ ದೊರಿಬೇಕಂತ, ಅದೇ ಆದ್ರೂ ಕೊನೆಗೆ ಆದ್ರೂ ತಡವಾದ್ರೂ ಕೂಡ ನಮಗೆ ಅದು ವಿಶ್ವಾಸ ವೈದ್ಯರ ಕಾಲದಲ್ಲಿ ಆಗಿರೋದು ವಿಶೇಷ. ಯಾಕಂದ್ರೆ ಅವ್ರ ಕಾಲದಲ್ಲಿ ಆಗ್ಬೇಕಂತ ಅದು ತಡ ಮಾಡ್ತಾ ಇತ್ತು ಬಹುಶಃ. ಯಾಕಂದ್ರೆ ಇತಿಹಾಸದಲ್ಲಿ ಉಳಿತಾ ಇದೆ ಯಾರ ಕಾಲದಲ್ಲಿ ಆಯ್ತು ಹೇಗಾಯ್ತು ಅನ್ನೋದು. ವಿಶ್ವಾಸ ವೈದ್ಯರ ಕಾಲದಲ್ಲಿ ಈ ಯೋಜನೆ ಆಗಿದೆ ಅಂತ ಇತಿಹಾಸದಲ್ಲಿ ಅದು ಯಾರು ಅಳಗಿಸ್ಲಿಕ್ಕೆ ಆಗೋಲ್ಲ. ಅಂತ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿ ಆಗಿದ್ರಿ. ಇದ್ರ ಬಗ್ಗೆ ನಮ್ಮ ಇಂಜಿನಿಯರ್ ಕೂಡ ಸಾಕಷ್ಟು ವಿವರ ಕೊಟ್ಟಿದ್ದಾರೆ. ವಿಶ್ವಾಸ ವೈದ್ಯರು ಕೂಡ ಈ ಯೋಜನೆ ಬಗ್ಗೆ ಹೇಳಿದ್ದಾರೆ. ಸುಮಾರು ಹನ್ನೊಂದು ಗ್ರಾಮಗಳಿಗೆ ಹದಿನೇಳು ಸಾವಿರ ಎಕರೆ ಜಮೀನಿಗೆ ನೀರಾವರಿ ಬಳಸುವಂತ ಒಂದು ಕಾರ್ಯಕ್ರಮ. ಸುಮಾರು ಒಂದು ಟಿ ಎಂ ಸಿಯನ್ನ ನಾವು ಮಳೆಗಾಲದಲ್ಲಿ ಅದರ ಅಕ್ಟೋಬರ್ವರೆಗೆ ಆ ನೀರನ್ನು ಎತ್ತಿ ನಿಮಗೆಲ್ಲ ಕೊಡುವಂತ ಒಂದು ಸರ್ಕಾರದ ಕನಸಿನ ಯೋಜನೆ. ಸುಮಾರು ಐದುನೂರ ನಲವತ್ತಾರು ಕೋಟಿ ಯೋಜನೆ. ಅದರಲ್ಲಿ ಎರಡು ಭಾಗ ಇದೆ. ಈಗಾಗಲೇ ಒಂದು ಭಾಗ ಟೆಂಡರ್ ಆಗಿದೆ, ಇನ್ನೊಂದು ಭಾಗ ವರ್ಷ ಆಗಬೇಕಾಗಿದೆ. ಅದು ಆಗುವಂತ ಪ್ರಯತ್ನ ಇದೆ ಅದು. ಸೊ ಅದನ್ನ ಶಾಸಕರು ಗಮನಹರಿಸಿ ತಮಗೆಲ್ಲ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡ್ತಾರಂತ ಅವ್ರ ಮೇಲೆ ಖಂಡಿತವಾಗಿ ಭರವಸೆ ಇದೆ. ನಾವು ಕೂಡ ಅವಶ್ಯಕತೆ ಅದಕ್ಕೆ ಸಹಕಾರವನ್ನ ಮಾಡೇ ಮಾಡ್ತೀವಿ. ಯೋಜನೆಗೆ ವಿಶೇಷವಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಸಹಕಾರ, ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರ ಸಹಕಾರದಿಂದ ಇದು ಆಗಲಿ ಕೂಡ ಅವರು ಕೂಡ ಇದಕ್ಕೆ ಬಹಳಷ್ಟು ಸಹಕಾರ ಯೋಜನೆ ಆಗಿದೆ. ಸೊ ಇದು ಎರಡರಿಂದ ಮೂರು ವರ್ಷಗಳಲ್ಲಿ ಆಗ್ಬೇಕಂತ ನಮ್ಮ ಕನಸಿದೆ, ಗುರಿ ಇದೆ. ಆದಷ್ಟು ಬೇಗ ಈ ಭಾಗದ ಬಹಳ ದಿನಗಳಿಂದ ಒಣ ಬೇಸಾಯದ ಭೂಮಿಯಲ್ಲಿದ್ದಾರೆ, ಅವ್ರಿಗೆ ನೀರಾವರಿ ಬರಲಿ, ಅವರು ಆರ್ಥಿಕವಾಗಿ ಸಬಲೀಕರಣ ಆಗ್ಬೇಕಂದ್ರೆ ಸರ್ಕಾರದ, ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರದ ಕನಸಾಗಿದೆ. ಆ ಕನಸಿಗೆ ಖಂಡಿತವಾಗಿ ನಮ್ಮ ಇಲಾಖೆ, ನಮ್ಮ ಸರ್ಕಾರ ಸ್ಪಂದನೆ ಮಾಡುತ್ತೆ ಅನ್ನೋ ಮಾತನ್ನ ಹೇಳುತ್ತಾ, ಇದ್ರ ಜೊತೆಗೆ ಇನ್ನು ಹಲವಾರು ಬೇಡಿಕೆಗಳನ್ನ ವೈದ್ಯರ ಮೇಲೆ ಇದೆ. ಹೊಸದಾಗಿ ಶಾಸಕರಾಗಿದ್ದಾರೆ. ಈ ಭಾಗದಲ್ಲಿ ಆಸ್ಪತ್ರೆ ಇರ್ಬೋದು, ಪಶು ಪಶು ಆಸ್ಪತ್ರೆ ಇರ್ಬೋದು, ಮತ್ತು ಇಲ್ಲಿ ಯರಗಟ್ಟಿ ಹೊಸ ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳು ಹಂತ ಹಂತವಾಗಿ ಬರ್ತಾ ಇದೆ. ಯಾಕಂದ್ರೆ ತಾಲೂಕು ಆಗೋದ್ರಿಂದ ನ್ಯಾಚುರಲ್ ಆಗಿ ಅಲ್ಲಿ ಬಂದೇ ಬರ್ತೈತೆ. ಅದು ನಿಮಗೆ ಬಹಳ ಈ ಭಾಗದಿಂದ ಕೊನೆಯ ಹಳ್ಳಿಯವರು ಕೂಡ ಸವದತ್ತಿ ಹೋಗೋದು ಕಷ್ಟ ಇತ್ತು. ಈಗ ಬಹಳ ಹತ್ತಿರ ತಾಲೂಕು ಕಚೇರಿ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ. ಅದನ್ನೆಲ್ಲ ತರಲಿಕ್ಕೆ ಕೂಡ ಸಾಕಷ್ಟು ಶಾಸಕರು ಪ್ರಯತ್ನ ಮಾಡ್ತಾರೆ. ಸುಮಾರು ಈ ಸಾರಿ ಬಹುಶಃ ತಹಶೀಲ್ದಾರ್ ಆಫೀಸು ಸ್ಯಾಂಕ್ಷನ್ ಆಗಿದೆ, ಈ ಸಾರಿ ಕೋರ್ಟ್ ಆಗಿದೆ. ಸೊ ಹಂತ ಹಂತವಾಗಿ ಒಂದೊಂದೊಂದು ಕಚೇರಿಗಳು ಬರ್ತಾ ಇದೆ. ಸೊ ನಾಲ್ಕೈದು ವರ್ಷಗಳಲ್ಲಿ ಯರಗಟ್ಟಿ ಅತ್ಯಂತ ಎಲ್ಲ ಸೌಕರ್ಯಗಳು ಸರ್ಕಾರ ಸೌಲಭ್ಯಗಳನ್ನು ತಾಲೂಕು ಕೇಂದ್ರ ಆಗಿ ಆಗ್ತದೆ. ಪೊಲೀಸ್ ಸ್ಟೇಷನ್ ನ್ಯಾಚುರಲ್ ಆಗಿ ಹಾಗೆ ಆಗ್ತದೆ. ತಾಲೂಕು ಕೇಂದ್ರದಿಂದ ಶಾಸಕರ ಓಡಾಡ್ತಿದ್ರು. ನಾನು ಎರಡು ಮೂರು ಸಲ ಹೋಗಿದ್ದೆ, ಅವರು ಸಚಿವರು ಹೇಳ್ತಾ ಇದ್ರು, ನಿಮ್ಮಲ್ಲಿ ಕೇಸ್ ಕಡಿಮೆ ಇದೆ, ಮಾಡ್ಲಿಕ್ಕೆ ಬರೋಲ್ಲ ಅಂತ ಹೇಳಿದ್ರು ಅವ್ರು. ಕಚೇರಿ ಆಗ್ಬೇಕಾದ್ರೆ ಇಷ್ಟು ಕೇಸ್ ಆದ್ರೆ ಕಚೇರಿ ಮಾಡ್ಲಿಕ್ಕೆ ಕಾಯ್ದೆ ಇದೆ ಕಾನೂನಲ್ಲಿ. ನಾನು ಹೋಗಿದ್ದೆ ಎರಡು ಮೂರು ಸಲ. ಏ ಇಲ್ರಿ, ವರ್ಷದಲ್ಲಿ ಎಲ್ಲ ಮಾಡಕ್ ಆಗೋಲ್ಲ, ಐದೇ ವರ್ಷದಲ್ಲಿ ಯಾವುದೇ ಶಾಸಕರಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಈಗ ಅವರು ತಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತಿದ್ದಾರೆ. ಅವ್ರು ಯಾಕಂದ್ರೆ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ಬಹಳ ಹೇಳ್ತಿರ್ತಾರ ಅವ್ರು, ಏ ನಮ್ಗೆ ಹೆಚ್ಚು ಕೆಲಸ ಮಾಡ್ಸತಿ, ಹೆಚ್ಚು ಕೆಲಸ ಮಾಡ್ಸತಿ, ಅಲ್ಲಿ ತಗೊಂಬಂದು ಇಲ್ಲಿ ತಗೊಂಬಂದು ಪ್ರತಿ ಸಾರಿ ಅವ್ರಿಗೆ ಹೇಳ್ತಿರ್ತಾರ, ಆ ಮಂತ್ರಿ ಕಡೆ ಹೋಗಿ ಇಷ್ಟು ತಂದೆ, ಈ ಮಂತ್ರಿ ಕಡೆ ಇಷ್ಟು ತಗೊಂಬಂದು ಅಂತ ಹೇಳ್ತಿರ್ತಾರ. ಸೊ ಅವ್ರ ಶಕ್ತಿ ಮೀರಿ ಬಾಬಾ ಸಾಹೇಬ್ ಇರ್ಬೋದು, ನಮ್ಮ ಎಲ್ಲ ಶಾಸಕರು, ಹೊಸದಾಗಿ ಶಾಸಕರು ಕೂಡ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಿದ್ದಾರೆ. ಐದು ವರ್ಷಗಳಲ್ಲಿ ಸಾಕಷ್ಟು ನಾವು ಬದಲಾವಣೆ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಮುಂದಿನ ಸಾರಿ ಕೂಡ ಅವರು ಈ ಭಾಗದ ಶಾಸಕರಾಗಬೇಕಂದಾಗ ಮಾತ್ರ ಅದು ಅವರ ಮಾಡುವಂಥ ಕೆಲಸಕ್ಕೆ ಅದು ಪ್ರತಿಫಲ ಅದು. ಸೊ ಆ ನಿಟ್ಟಿನಲ್ಲಿ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಅವ್ರ ಮ್ಯಾಗ ಇರಬೇಕು. ನಿಮ್ಮ ಸೇವೆ ಪ್ರಾಮಾಣಿಕವಾಗಿ ಅವರು ಮಾಡ್ತಿದ್ದಾರೆ. ಸೊ ತಮ್ಮೆಲ್ಲರ ಸಹಕಾರ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಬಹಳ ಈ ನಿಮ್ಮ ಕನಸು ಇವತ್ತು ನನಸಾಗಿದೆ. ಸೊ ನಮ್ಗೆ ಕೂಡ ನಿಮ್ ಜೊತೆ ಅಷ್ಟೇ ಖುಷಿ ಆಗಿದೆ. ಯಾಕಂದ್ರೆ ಹೇಳ್ದಂಗೆ ಎಂ ಎಲ್ ಸಿ ಇದ್ದಾಗನೇ ಇದನ್ನ ಈ ಭಾಗದಲ್ಲಿ ಬಂದಾಗ ಹೇಳ್ತಾ ಇದ್ರು, ನಾವು ಪ್ರಾರಂಭ ಮಾಡ್ಬೇಕಂತ ಬಹಳಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಆಸೆ ಈಡೇರ್ಲಿಲ್ಲ. ಕೊನೆಗೆ ಈ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ವಿಶ್ವಾಸ ವೈದ್ಯರ ಪ್ರಯತ್ನದಿಂದ ಇವತ್ತು ಇದಾಗಿದೆ. ನಮ್ಮ ನಿಮ್ಮೆಲ್ಲರಿಗೂ ಹೆಮ್ಮೆ ಅಂತ ಮತ್ತೊಮ್ಮೆ ಭಾವಿಸಿ ತಮ್ಮೆಲ್ಲರ ಏನ್ ತಾವು ನಿರೀಕ್ಷೆ ಇಟ್ಟರೆ ನಮ್ಮ ಸರ್ಕಾರ ಶಾಸಕರ ಮೇಲೆ ಅದನ್ನ ಹಂತ ಹಂತವಾಗಿ ಖಂಡಿತವಾಗಿ ಪೂರೈಸ್ತಾ ಮಾತನ್ನು ಹೇಳಿ ನಮ್ಮ.